ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ರಜೆ ಇರೋದ್ರಿಂದ ಸಿಗಂದೂರು ನೋಡೋಣ ಅಂತ ಹೋದ್ವಿ. ಕಾರಣಾಂತರದಿಂದ ನಮಗೆ ಸಿಗಂದೂರಿಗೆ ನೋಡೋಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಇಲ್ಲ ಅಂತೇಳ್ಬಿಟ್ಟು ನಾವು ಫಸ್ಟಿಗೆ ಕೂಡ್ಲಿಗಿಗೆ ಹೋದ್ವಿ. ಕೂಡ್ಲಿಗಿ ಹೋದಾಗ ಅಲ್ಲಿ ಸಿಗಂದೂರೇಶ್ವರಿಯ ಚೌಡೇಶ್ವರಿಯ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ನಮಗಲ್ಲೇ ದೇವ್ರ ದರ್ಶನ ಆಗೋಯ್ತು. ಹೊಳೆ ಎಲ್ಲ ತುಂಬಿ ಹರಿತಾ ಇತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಸಿಗಂದೂರೇಶ್ವರಿಯ ಚೌಡೇಶ್ವರಿಯ ಪೂಜೆ ಕೂಡ ಮಾಡ್ತಾಯಿದ್ರು. ನಮಗೆ ಪ್ರಸಾದ ಕೂಡ ಕೊಟ್ಟರು. ನಾವು ಕೂಡ್ಲಿಗಿ ಮತ್ತು ಪದ್ಮಾವತಿ, ಜೋಗ, ಶ್ರೀಧರ್ಮಠ ಅಂತ ಅಂದ್ಕೊಂಡಿದ್ವಿ. ಸಿಗಂದೂರಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಬೇಡ ಅಂತ ಕೊನೆಗೆ ಅದು ಡಿಸೈಡ್ ಮಾಡಿದ್ವಿ. ನಮಗಿಲ್ಲೇ ಹೊಳೆ ದಡದಲ್ಲೇ ಸಿಗಂದೂರೇಶ್ವರಿಯ ಚೌಡೇಶ್ವರಿಯ ದರ್ಶನ ಕೂಡ ಆಯಿತು. ಮಳೆ ಜಿನಿ ಜಿನಿ ಕೂಡ ಬರ್ತಾಯಿತ್ತು. ನಮಗೆಲ್ಲೇ ಪುಳಿಯೋಗರೆ ಪ್ರಸಾದ ಎಲ್ಲ ಕೊಟ್ಟರು ಬೆಳಗ್ಗೆ ಆರು ಗಂಟೆಗೆ. ನಾವು ಇಲ್ಲಿ ಚಳ್ಳಕೆರೆ ಬಿಟ್ಟಿದ್ದು ನಾಲ್ಕು ಗಂಟೆ ಆಗಿತ್ತು. ನೋಡಿ, ಇಷ್ಟು ಜನ ಹೊರಟಿದ್ದು ನಾವು. ಕೂಡ್ಲಿಗಿಯಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಆದರೆ ಆರು ಗಂಟೆಗೆ ಇನ್ನೂ ದೇವಸ್ಥಾನ ಯಾವುದೂ ಓಪನ್ ಆಗಿರಲಿಲ್ಲ. ಶಾರದಾಂಬ ದೇವಸ್ಥಾನ ಕೂಡ ಇದೆ ಕೂಡ್ಲಿಗಿಯಲ್ಲಿ. ಪಾರಿಜಾತ ಗಿಡ ಸಾಕಷ್ಟು ಹೂಗಳನ್ನು ಬಿಟ್ಟಿತ್ತು. ಅದರಲ್ಲಿ ಪೂಜೆಗಂತ ಕೆಲವರು ತಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಪಾರಿಜಾತ ಹೂವು, ಅದ್ರ ವಾಸನೆನೇ ತುಂಬ ಚೆನ್ನಾಗಿರುತ್ತೆ ರೀ. ನಾವೆಲ್ಲ ಕೈಯಲ್ಲಿ ಇಟ್ಕೊಂಡ್ವಿ, ಹೂವನ್ನೆಲ್ಲ ತಗೊಂಡು ಹೋದ್ವಿ. ಆದರೆ ದೇವಸ್ಥಾನ ಯಾವುದೂ ಓಪನ್ ಇರಲಿಲ್ಲ, ಅದೇ ಸ್ವಲ್ಪ ಬೇಜಾರಾಯಿತು. ಮತ್ತು ಲೇಟ್ ಆಗುತ್ತೆ ಅಂತ ನಾವು ಹಾಗೆ ಹೊರಟೇ ಬಿಟ್ವಿ ಒಂದು ವೀಡಿಯೋ ಮಾಡಿಕೊಂಡು.
ಬನ್ನಿ ಮರ. ನಾವು ಕೂಡ್ಲಿಗಿ ನೋಡಿಕೊಂಡು ಶಿವಮೊಗ್ಗದಲ್ಲಿ ತಿಂಡಿ ತಿನ್ಕೊಂಡು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಬಂದ್ವಿ. ಒಡಂಬೈಲು ಬಳೆ ಪದ್ಮಾವತಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ನೋಡಿ ಅಮ್ಮನವರು. ನಾವೇನಾರೇ ಹರಕೆ ಹೊರ್ಕೊಂಡ್ರೆ ನೆರವೇರುತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ ಇಲ್ಲಿ. ಅಲ್ಲೇನಿಲ್ಲ, ಬಳೆ ಮಾತ್ರ ಕೊಡೋದು ಅಂತ ಇತ್ತು. ಎಲ್ಲ ಕೆಲವರೆಲ್ಲ ಬಳೆ ಎಲ್ಲ ತೊಗೊಂಡೋಗಿ ಅಮ್ಮನವರಿಗೆ ಕೊಟ್ಟರು. ಹಿಂದ್ಗಡೆ ಹುತ್ತ ಇದೆ, ಮುಂದ್ಗಡೆ ಅಮ್ಮನವರಿದ್ದಾರೆ, ಅಮ್ಮನವರ ಮೂರ್ತಿ ಕೂಡ ಇದೆ. ದೇವಸ್ಥಾನ ಸುತ್ತ ಅಡಿಕೆ ತೋಟ ಎಲ್ಲ ಇತ್ತು. ಅಡಿಕೆ ತೆಂಗು ಹಾಕಿದ್ದಾರೆ. ನೋಡಿ, ಬಳೆ ಎಲ್ಲ ಕಾಣಿಸ್ತಾ ಇದೆ ಅಲ್ವಾ?
ನಾವು ಬಳೆ ಪದ್ಮಾವತಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಅಲ್ಲೇ ಪ್ರಸಾದ ಸಿಗತ್ತೆ, ಪ್ರಸಾದ ಕೂಡ ನಾವು ತಗೊಂಡು ಜೋಗಕ್ಕೆ ಬಂದ್ವಿ. ಮಳೆ ಕೂಡ ಬರ್ತಾ ಇತ್ತು, ಅದ್ಭುತವಾಗಿತ್ತು. ಜೋಗ ನೋಡೋಕ್ಕೆ ಎರಡು ಕಣ್ಣು ಸಾಲದಪ್ಪ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ನೋಡ್ತಾ ನೋಡ್ತಾನೆ ಮೋಡ ಮುಚ್ಕೊಂಡ್ಬಿಡ್ತು ಅಲ್ಲಿ. ಆಮೇಲೆ ನೀರು ಬೀಳೋದು ಕೂಡ ಕಾಣಿಸ್ತಾ ಇರಲಿಲ್ಲ. ಸದ್ಯ ನಾವು ವೀಡಿಯೋ ಮಾಡುವಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಷ್ಟು ಮೋಡ ಇನ್ನೂ ಬಂದಿರಲಿಲ್ಲ ಅಲ್ಲೆಲ್ಲ. ನಮ್ಮ ಚಳ್ಳಕೆರೆಯಲ್ಲಿ ಮಳೆ ಭಾಳ ಕಡಿಮೆ. ನಮಗಂತೂ ಆ ಕಡೆ ಸೈಡ್ ಹೋಗ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಜಿನಿ ಜಿನಿ ಮಳೆ, ಮಳೆಗಾಲದಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ಹಾಗೆ ಶ್ರೀಧರ್ ಮಠಕ್ಕೆ ಕೂಡ ನಾವು ಬಂದ್ವಿ. ದೇವಸ್ಥಾನ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಅಷ್ಟೇನು ಕಷ್ಟ ಅನಿಸಲ್ಲ, ಭಾಳ ಹತ್ತಾಗಿಲ್ಲ, ಸ್ವಲ್ಪ ಮೆಟ್ಲುಗಳಿದೆ. ಮೇಲೆ ಹೋಗ್ತಾ ಹೋಗ್ತಾ ದೇವಸ್ಥಾನ ಕೂಡ ಇದೆ ಅಲ್ಲಿ.
ಕಲ್ಯಾಣಿ ಕೂಡ ಇದೆ ಅಲ್ಲಿ. ಇಲ್ಲಿ ಬಸವನ ಪಾದದಲ್ಲಿ ನೀರು ಕೂಡ ಬರುತ್ತೆ. ಅದರಲ್ಲಿ ನಾವು ಸ್ನಾನ ಮಾಡಿದರೆ ಎಷ್ಟೋ ರೋಗಗಳು ಹೋಗತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ ಇಲ್ಲಿ ಶ್ರೀಧರ ಮಠದಲ್ಲಿ. ನೋಡಿ, ಇದೇ ನೀರು. ಇಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಕೂಡ ಇದೆ. ಅಲ್ಲಿ ಗೋಶಾಲೆ ಕೂಡ ಇದೆ.
ಒಂದೊಂದು ದೇವಸ್ಥಾನ ಅದು. ಆಯ್ತು, ಅಲ್ಲಿಂದ ಹಾಗೆ ಬಂದು ಶಿಶಿ ಶ್ರೀಹಳ್ಳಿ ಮಠಕ್ಕೆ ಬಂದ್ವಿ. ಒಳಗೆ ಹೆಗಡೆ ಕೊತ್ತಲಿ ಒಳಗೆ ಹಾಗೆ ಇಲ್ಲಿ ಕುಮಟಾ ವಾರೆ ಹತ್ರ ಬಂದ್ವಿ, ಅನ್ನಾವರ ಕರಿಕಲಮ್ಮನ ಮನೆಗೆ ಬಂದ್ವಿ. ಹಾಗೆ ಆಮೇಲೆ ಇಲ್ಲಿ ಬಂದು ಇಲ್ಲಿ ಬಂದು ವಾಸವಾಗಿದ್ದು. ನೋಡಿ, ಅಲ್ಲಿ ಒಂದು ಲೈಟ್ ಕಾಣ್ತದೆ. ತಪ್ಪಲಿ ಅಮ್ಮ ಆ ಕಡೆ ಮನೆ. ಅಲ್ಲೊಂದು ಲೈಟ್ ಕಾಣ್ತದೆ ನೋಡಿ ಇಲ್ಲಿ. ಅದು ತಪಸ್ಸು
ನಾವು ಶ್ರೀಧರ್ ಮಠ ಎಲ್ಲ ನೋಡ್ಕೊಂಡು ವಾಪಸ್ ಚಳ್ಳಕೆರೆಗೆ ಹೋಗೋ ಪ್ಲ್ಯಾನ್ ಇತ್ತು ನಮ್ಮದು.
ವಿಜಯದಶಮಿ ನವರಾತ್ರಿ
ಸಾಗರದಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ನಮ್ಮ ಈ ಒಂದು ಚಿಕ್ಕ ಪ್ರವಾಸ. ಚಳ್ಳಕೆರೆ ನಾಲ್ಕು ಗಂಟೆಗೆ ಹೊರಟ್ಬಿಟ್ಟು ಕೂಡ್ಲಿಗಿ ನೋಡಿಕೊಂಡು, ಬಳೆ ಪದ್ಮಾವತಿ ನೋಡಿಕೊಂಡು, ಜೋಗ ನೋಡಿ, ಆಮೇಲೆ ಶ್ರೀಧರ್ ಮಠಕ್ಕೆ ಕೂಡ ನಾವು.